ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು Sunday vlog ನೋಡ್ರಿ. ಇದು ಸಂಡೇ ಆಗಿರೋದ್ರಿಂದ ನಾವು ಇವತ್ತು ನಂದಿ ಹಿಲ್ಸಿಗೆ ಹೋದ್ರಾತಂತೇಳಿ ರೆಡಿಯಾಗಿದ್ದೀವಿ. ನಾನಂತೂ ಒಂದು ಸರಿನೂ ನಂದಿ ಹಿಲ್ಸ್ ನೋಡೇ ಇಲ್ಲ. ಇವತ್ತು ನಮ್ಮ ಕಾಕ ಬಂದಿದ್ದರು, ಅವ್ರದ್ದು ಅಲ್ಲೇ ಏನೋ ಕೆಲಸ ಇತ್ತಂತೆ. ಹಾಗಾಗಿ ನಾ ಹೊಂಟೇನಿ, ಹೆಂಗೂ ಸಂಡೇ ಐತಲ್ಲ ಬರ್ರಿ ನೀವು ಅಂತಂದರು. ಸರಿ ಆಯ್ತು ಅಂತೇಳಿ ನಾವು ಹೊಂಟಿದ್ದೀವಿ. ನಾಷ್ಟ ಹೊರಗಡೆನ ಮಾಡ್ಕೊಂಡು ಹೋದ್ರಾತಂತೇಳಿ ಮನ್ಯಾಗ ನಾಷ್ಟ ಎಲ್ಲ ಏನು ಮಾಡಿರಲಿಲ್ಲ ನಾನು. ಬರೀ ಕಸ ಗುಡಿಸಿ, ಸ್ನಾನ ಮಾಡಿ ಪೂಜೆ ಮಾಡಿ ಒಂದೆರಡು ಪಾತ್ರೆ ಇದ್ದು ಅವನಷ್ಟೆಲ್ಲ ತೊಳೆದಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಹೊಂಟಿದ್ನಿ. ನಾಷ್ಟ ಹೊರಗಡೆನ ಮಾಡೋನು ಮಾಡಬೇಡ ಅಂತ ಹೇಳಿದ್ರು ನಮ್ಮ ಮನೆಯವ್ರು ರಾತ್ರಿ ನಾನು. ಹಾಗಾಗಿ ಹೊಂಟೇವು ನೋಡ್ರಿ. ಸ್ವಲ್ಪ ಲೇಟ್ ಆಯ್ತು ಹೋಗೋದು, ಬೇಗನೆ ಬಿಡಬೇಕಿತ್ತು, ಆದ್ರೆ ಸ್ವಲ್ಪ ಲೇಟ್ ಆಯಿತು. ಇವಾಗ ಹೊಂಟೀವಿ, ಒಂದು 9 ಗಂಟೆ ಆಗೈತಿ ಇವಾಗ ಟೈಮು.
ಅಪ್ಪ ನಾನೇ, ಅಪ್ಪ ನಾನೇ ಹಾಕ್ಕೊಂಡು.
ಇವಾಗ ಇಲ್ಲಿ ಉಡುಪಿ ಹೋಟೆಲ್ ಐತಿ ನಮ್ಮ ಮನೆಯಿಂದ ಒಂಚೂರು ಮುಂದೆ ಬಂದ್ಮೇಲೆ ಅಲ್ಲಿ ನಾಷ್ಟ ಮಾಡತ್ತೇವೆ ನೋಡ್ರಿ. ದೋಸೆ ತೊಗೊಂಡಿದ್ದೀವಿ ಎಲ್ಲರೂ, ಆಮೇಲೆ ಕೇಸರಿ ಭಾತ್ ತೊಗೊಂಡಿದ್ದೀವಿ ಸಾನ್ವಿಗೆ ಅಂತೇಳಿ. ಎಲ್ಲರೂ ಇವಾಗ ನಾಷ್ಟ ಮಾಡಿಕೊಂಡು ಮತ್ತೆ ಇವಾಗ ವಾಪಸ್ಸ ಹೊಂಟೀವಿ ನಾವು. ಬೈಕ್ ಮೇಲೆ ಹೊಂಟಿದ್ದೀವಿ, ನಾನು, ನಮ್ಮ ಮನೆಯವರು, ಸಾನ್ವಿ ಒಂದು ಗಾಡಿ ಮೇಲೆ, ಮತ್ತು ನಮ್ಮ ಕಾಕ ಮತ್ತು ಗುರು ಅಂತ ಒಬ್ಬ ಹುಡುಗದಾನ, ಅವು ಸ್ವಲ್ಪ ಅಲ್ಲಿ ಕೆಲ್ಸಕ್ಕೆ ಬೇಕಾಗ್ತದೆ ಅಂತೇಳಿ ಅವನನ್ನು ಕರ್ಕೊಂಡು ಹೊಂಟಿದ್ರು. ಅವರಿಬ್ಬರು ಒಂದು ಗಾಡಿ ಮೇಲೆ ಹೊಂಟಿದ್ರು. ಹೊಂಟೀವಿ ನೋಡ್ರಿ ಇವಾಗ. ನಂದಿ ಹಿಲ್ಸ್ಗೆ ಹೋಗಬೇಕಾದ್ರೆ ಬೆಳಗ್ಗೆ ಬೇಗ ಹೋಗಬೇಕಾಗ್ತತಿ. ಅಲ್ಲಿ ಫಾಗೆಲ್ಲ ನೋಡ್ಬೇಕಂದ್ರೆ ಬೆಳಗ್ಗೆ ಒಂದು 6 ಗಂಟೆ ಅಥವಾ ಲಾಸ್ಟ್ 7 ಗಂಟೆ ಅಂದ್ರೆ ಅಲ್ಲಿ ಇರುವಂಗೆ ನಾವು ಹೋಗಬೇಕು. ಆದ್ರೆ ಬೆಳಗ್ಗೆ ಬೇಗ ಏಳೋಕ್ಕಾಗಲಿಲ್ಲ ನೋಡ್ರಿ. ರಾತ್ರಿ ಸ್ವಲ್ಪ ಮಲಗೋದು ಲೇಟಾಗಿತ್ತು, ಹಾಗಾಗಿ ಬೆಳಗ್ಗೆನೂ ಬೇಗ ಏಳಲಿಲ್ಲ ಅವ. ಎದ್ದಿದ್ದನ 6:30 7 ಗಂಟೆ ಆಯಿತು. ಎದ್ದು ಎಲ್ಲರೂ ಸ್ನಾನ ಮಾಡಿಕೊಂಡು ಹೊರಡಬೇಕಾದ್ರೆ 9 ಗಂಟೆ ಆಯಿತು. ಇವಾಗ ಹತ್ತತ್ರ ಬಂದೇವು ನೋಡ್ರಿ ನಂದಿ ಹಿಲ್ಸ್ ಹತ್ತತ್ರ. ನಾನಂತೂ ನಮ್ಮ ಮನೆಯವ್ರಿಗೆ ಎಷ್ಟು ದಿವಸದಿಂದ ಅನ್ನಕತ್ತೀನಿ, ಹೋಗು ನಡೀರಿ ಒಂದು ಸಂಡೇ ಯಾವತ್ತಾದರೂ ಕರ್ಕೊಂಡು ಹೋಗ್ರಿ ಅಂತೇಳಿ. ಅವರು ಹ್ಞೂ ಅಂತಿದ್ರು, ಮತ್ತು ಅವ್ರಿಗೆ ಸಂಡೇ ಏನಾದರೂ ಕೆಲಸ ಬಂತಂದ್ರೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾನಂತೂ ಬೆಂಗಳೂರೊಳಗೆ ಅಷ್ಟೊಂದು ಯಾವುದು ಪ್ಲೇಸ್ನ ನೋಡಿಲ್ಲ. ಇವಾಗ ಒಂದೊಂದನ್ನು ನೋಡಾಕತ್ತೀವಿ. ಇದು ನಂದಿ ಹಿಲ್ಸ ಭಾರಿ ಮಸ್ತ್ ಇತ್ತು ನೋಡ್ರಿ. ಆದ್ರೆ ಬೆಳಗ್ಗೆ ಹೋಗಬೇಕು ನೋಡೋಣಂತ, ಮತ್ತೆ ಯಾವಾಗಾದ್ರೂ ಒಂದು ಸಾರಿ ಬೆಳಗ್ಗೆ ಬೇಗ ಹೋಗಬೇಕು ಅಂತ ಅಂದ್ಕೊಂಡೇವಿ. ಯಾಕಂದ್ರೆ ನಾವು ಹೋಗ್ಗುಡ್ಕ ಅಷ್ಟೊಂದು ಫಾಗೆಲ್ಲ ಇರಲಿಲ್ಲ ಅಲ್ಲಿ. ಸ್ವಲ್ಪ ಲೈಟಾಗಿ ಬಿಸಿಲು ಬಿದ್ದಿತ್ತು, ಆದ್ರೆ ಥಂಡಿ ಇತ್ತು. ಆದರೂ ಚೆನ್ನಾಗಿತ್ತು ಪ್ಲೇಸ್ ನೋಡೋಕೆ, ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಲ್ಲಿ ಕೂತ್ಕೊಂಡ್ರೆ ಸಾಕು, ಒಂಥರ ಮನಸ್ಸಿಗೆ ಏನೋ ಒಂಥರ ರಿಲ್ಯಾಕ್ಸ್ ಅಂತ ಅನಿಸ್ತತಿ, ಅಷ್ಟು ಒಳ್ಳೆ ಜಾಗ ಐತಿ ನೋಡ್ರಿ. ಇವಾಗ ಹತ್ತತ್ರ ಬಂದೀವಿ ನಾವು, ಬಂದು ಮೇಲ್ಗಡೆ ರೀಚ್ ಆದೀವಿ ಇವಾಗ. ಇಲ್ಲೇ ನೋಡ್ರಿ, ಇದು ಕಲ್ಯಾಣಿ ಒಳಗನ ನಮ್ಮ ಕಾಕನ ಕೆಲಸ ಇತ್ತು.
ಅಲ್ಲಿ ಅವರು ಅವ್ರ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ರು. ಹೋಗಿದ ತಕ್ಷಣ ನಾವು ಹಂಗೆ ನಿಂತ್ಕೊಂಡು ಸ್ವಲ್ಪ ಅಲ್ಲಿ ಫಿಶ್ ಎಲ್ಲ ಇದ್ದು ಅವನ್ನೆಲ್ಲ ನೋಡ್ಕೊತ ಮತ್ತು ಭಾಳಷ್ಟು ಮಂಗ್ಯ ಇದ್ದು ಇಲ್ಲೇ ಅವನು ನೋಡಿ ಒಂದಷ್ಟು ಫೋಟೋಸು ಎಲ್ಲ ತೆಕ್ಕೊಂತ ನೋಡ್ಕೊತ ನಿಂತಿದ್ದೀವಿ. ಸಾನ್ವಿಗಂತೂ ಭಾಳ ಖುಷಿ ಆಯಿತು ಫಿಶ್ ಎಲ್ಲ ನೋಡಿ. ಮತ್ತು ಅಲ್ಲಿ ಮಂಗ್ಯಗಳಂತೂ ಸಿಕ್ಕಾಪಟ್ಟೆ ಇದ್ವಲ್ಲ, ಅವನ್ನೆಲ್ಲ ನೋಡಿ ಅಕ್ಕಿ ಅಂತೂ ಭಾಳ ಎಂಜಾಯ್ ಮಾಡಕತ್ತಿದ್ಲು. ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ತೇವಂದ್ರೆ ಸಾಕು, ಸಾನ್ವಿ ಅಂತೂ ಭಾಳ ಖುಷಿಯಾಗಿರ್ತಾಳು. ಇವತ್ತು ನೋಡ್ರಿ ಅಷ್ಟಾಕಿಗೂ ಹೆಂಗೂ ಸ್ಕೂಲ್ ರಜಾ ಬಿಡ್ತಲ್ಲ ಇನ್ಮೇಲೆ ನೋಡೋಣಂತ. ರಜಾ ಮುಗಿಯೋದ್ರೊಳಗಾಗಿ ಅಲ್ಲಿ ಇಲ್ಲಿ ಸ್ವಲ್ಪ ಹೋಗ್ಬೇಕಂತ ಅಂದ್ಕೊಂಡೇವಿ. ಎಲ್ಲಾರ ಹೋದೀವಿ ಅಂತಂದ್ರೆ ನಾನಂತೂ ವಿಡಿಯೋಸ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ರಿ ಮಂಗ್ಯಾನ ಫೋಟೋ ತಗೊಳತ್ತಾರ ಇವ್ರೆ, ಅದಂತೂ ನಿಲ್ಲವತ್ತಾಗಿತ್ತು. ಹಂಗೆ ನಾವು ಅಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಭಯ ಆಗತ್ತಿತ್ತು ಮಂಗ್ಯಗಳು ಇವಾಗ ಕೈಯಾಗ ಏನರ ಒಂದು ಚೀಲ ಹಿಡ್ಕೊಂಡಿವಿ ಅಂತಂದ್ರೆ ಅವ್ನ ಕಸ್ಕೊಂಡು ಹೋಗ್ಬಿಡ್ತಾವವ. ಹಾಗಾಗಿ ಫೋನನ್ನು ನನಗೆ ತೆಗೆದು ಹಿಡ್ಕೊಳಕ್ಕೆ ಅಂಜಿಕೆ ಬರತ್ತಿತ್ತು, ಎಲ್ಲಿ ಬಂದು ಕಸ್ಕೊಂಡು ಹೊಕ್ಕವನೋ ಅಂತೇಳಿ ಅಷ್ಟು ಭಯ ಆಗಕತ್ತಿತ್ತು. ನಮ್ಮ ಕಾಕ ಮತ್ತು ಗುರು ಇಬ್ಬರು ಅವರು ಅಲ್ಲಿ ಹೋಗಿದ್ರು, ಏನೋ ಮೋಟ್ರ್ ಆನ್ ಮಾಡೋದಿತ್ತಂತ ಅವ್ರು ಅಲ್ಲಿ ಹೋಗಿದ್ರು. ನಾವು ಇಲ್ಲೇನ ನೋಡ್ಕೊತ ನಿಂತಿದ್ವಿ. ಇನ್ನು ಅವ್ರ ಬಂದಮೇಲೆ ಹಂಗೆ ಮೇಲ್ಗಡೆ ಹೋಗಬೇಕು. ನೋಡ್ರಿ ಎಲ್ಲಿ ನೋಡ್ತಿ ಅಲ್ಲೆಲ್ಲ ಬರೀ ಮಂಗ್ಯಾನ ಕಾಣಕತ್ತಿದ್ದು. ನಮ್ಮ ಮನೆಯವ್ರಂತೂ ಬಾ ಬಾ ಅಂತೇಳಿ ಕರ್ಯಾಕತ್ತಿದ್ರು. ಇದಕ್ಕೆ ನಾವು ಬೈಯತ್ತಿದ್ದು ಅವ್ರಿಗೆ, ಮತ್ತು ಬಂತಂದ್ರೆ ಏನು ಮಾಡೋದು ಸುಮ್ಮನೆ ಇರ್ರಿ ಅಂತೇಳಿ. ಅವರಂತೂ ಮಂಗ್ಯಾಗ ಹಂಗೆ ಬಾ ಬಾ ಅಂತೇಳಿ ಕರ್ಯಾಕತ್ತಿದ್ರು. ಕೈಯಾಗ ಏನ್ರ ಚೀಲ ಇದ್ರೆ ಬಿಡೋದನ್ನ ಇಲ್ಲಿ ನೋಡ್ರಿ ಇವಾಗ ಕಸ್ಕೊಂಡ ಬಿಡ್ತಾವು. ಹಂಗೆ ಇವಾಗ ಮೇಲ್ಗಡೆ ಹತ್ಕೊಂಡು ಹೋದ್ರಾತಂತೇಳಿ ಹೊಂಟಿದ್ದೀವಿ. ಇಲ್ಲೊಂದು ನೋಡ್ರಿ ಸ್ಟಾರ್ಟಿಂಗಲ್ಲೇ ಇದು ಎಷ್ಟು ಚಂದ ಆರ್ಚಿತ್ತು. ಅದಕ್ಕೆಲ್ಲ ಏನದು ಗಿಡ ಬಳ್ಳಿ ಎಲ್ಲ ಬೆಳ್ಕೊಂಡಿತ್ತು.
ಹೌದು.
ಅಲ್ಲೆಲ್ಲ ಚಂದ ಇತ್ತಲ್ಲ ಪ್ಲೇಸ್ ಅಂತೇಳಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು ಇವಾಗ ಹಂಗೆ ಹತ್ಕೊಂಡು ಮೇಲ್ಗಡೆ ಹೊಂಟೀವಿ. ಬೈಕಲ್ಲಿ ಹೋಗೋರು ಹೋಗ್ಬೋದು, ಅದಕ್ಕೆ ಬೇರೆ ದಾರಿ ಐತಿ. ಇಲ್ಲಿ ನಡ್ಕೊತ ಹೋಗೋರು ಹೋಗ್ಬೋದು. ಇಲ್ಲಿ ಎಲ್ಲಾರ್ಗು ಪರ್ಮಿಷನ್ ಇಲ್ಲ ಒಳಗಡೆ ಗಾಡಿ ತರಕ. ನಮ್ಮ ಕಾಕಂದಲ್ಲಿ ಕೆಲಸ ಇರೋದ್ರಿಂದ ನಮ್ಮ ಬೈಕ್ ಎರಡು ಒಳಗಡೆ ಬಿಟ್ಟರು. ಇನ್ನು ಬೇರೆ ಎಲ್ಲರೂ ಗಾಡಿಗಳು ಬಿಡೋದಿಲ್ಲ, ಕೆಳಗಡೆನ ಪಾರ್ಕಿಂಗ್ ಇರ್ತೈತಿ, ಅಲ್ಲಿ ಪಾರ್ಕ್ ಮಾಡಿ ಹೋಗಬೇಕು. ಆದ್ರೆ ಇಲ್ಲಿ ಇವ್ರ ಕೆಲಸ ಇರೋದ್ರಿಂದ ಅವ್ರು ನಮ್ಮ ಗಾಡಿನ ಒಳಗಡೆನ ಬಿಟ್ಟರು. ನಮ್ಮ ಕಾಕ ಅವರೆಲ್ಲ ಕೆಲಸ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಮೇಲೆ ಬರ್ತೀವಿ, ನೀವು ಹೋಗ್ರಿ ಅಂತಂದರು. ಹಾಗಾಗಿ ನಾವಿವಾಗ ಇಲ್ಲಿ ಮೆಟ್ಲತ್ರ ಹತ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊಂಡು ಒಂದಷ್ಟು ಇನ್ಸ್ಟಾಗ್ರಾಮಿಗೆ ರೀಲ್ಸ್ ಎಲ್ಲ ಮಾಡಿಕೊಂಡು ಹೊಂಟಿದ್ದೀವಿ ನಾನು ನಮ್ಮ ಮನೆಯವರು. ಅಂದ್ರೆ ಅಷ್ಟೊಂದು ಬಿಸಿಲು ಏನಿರಲಿಲ್ಲಲ್ಲ, ತಣ್ಣಗೆ ಇತ್ತು, ಆರಾಮಾಗಿ ಹತ್ಬೋದು. ನಮಗೂ ಖುಷಿ ಆಯ್ತು ನೋಡ್ರಿ. ಮೆಟ್ಲೆಲ್ಲ ಹತ್ಕೊಂಡು ಸ್ವಲ್ಪ ಅಲ್ಲೇ ಇಲ್ಲೇ ಕೂತ್ಕೊಂಡು ಹೋದೀವಿ. ಇವಾಗ ಸ್ವಲ್ಪ ಮೇಲೆ ಬಂದೇವು ನೋಡ್ರಿ. ಇಲ್ಲಿಂದ ಅಂತೂ ನೋಡೋಕೆ ಭಾಳ ಚಂದ ಕಾಣ್ಸಕತ್ತಿತ್ತು. ಆದ್ರೆ ಒಂಚೂರು ಫಾಗ್ ಕಡಿಮೆ ಆಗಿತ್ತಷ್ಟೆ. ಬೇಗ ಬಂದಿದ್ದೀವಿ ಅಂದ್ರೆ ಅದು ನೋಡೋಕೆ ಸಿಕ್ತಿತ್ತು. ಯಾರಾದರೂ ಹೋಗ್ಬೇಕಂತಂದ್ರೆ ಬೆಳಗ್ಗೆ ಒಂದು 7 ಗಂಟೆ, ಲಾಸ್ಟ್ 7 ಗಂಟೆ ಅನ್ನೋ ಹಂಗೆ ಹೋಗ್ರಿ. ಅಲ್ಲಿ ನೋಡೋಕೆ ಭಾಳ ಚಂದ ಕಾಣಿಸ್ತತಿ. ಆದ್ರೆ ಇವಾಗ ಅಷ್ಟೊಂದು ಫಾಗ್ ಇರಲಿಲ್ಲ, ಆದ್ರೆ ನೋಡೋಕೆ ಮಾತ್ರ ಚಂದಿತ್ತು. ಇಲ್ಲೆಲ್ಲ ಬೆಂಗಳೂರಾಗ ಬರೀ ಟ್ರಾಫಿಕ್ಕು, ಜನ ಅದು ಇದು ಎಲ್ಲ ನೋಡಿ ಇಲ್ಲೇ ಹೋಗಿದಾಗ ಒಂಥರ ಏನೋ ಮನಸ್ಸಿಗೆ ಶಾಂತ ಅನ್ಸಕತ್ತಿತ್ತು. ನಾವು ಇಲ್ಲೆಲ್ಲ ಮತ್ತೆ ನಿಂತ್ಕೊಂಡು ಎಲ್ಲ ಚಂದಾಗ ನೋಡಿದ್ದೀವಿ. ಸಾನ್ವಿ ಅಂತ ನೋಡ್ರಿ ನೋಡ್ಕೊಂತ ನಿಂತ್ಬಿಟ್ಟಿದ್ಲು. ಆಕೆಗೇನು ಅಷ್ಟೇ ಇಂಥದ್ದೆಲ್ಲ ಹೊಸದಿದು ತೋರಿಸ್ತಿರೋದು. ಆಕೆ ಅಂತೂ ಭಾಳ ಎಂಜಾಯ್ ಮಾಡಕತ್ತಿದ್ಲು. ಹಂಗೆ ನೋಡ್ಕೊತ ಮತ್ತು ಮೆಟ್ಲೆಲ್ಲ ಹತ್ಕೊಂಡು ಫುಲ್ ಮೇಲ್ಗಡೆ ಬಂದೀವಿ ನಾವೀಗ. ಇದು ನೋಡ್ರಿ ಈಗ ಅಗದಿ ಮೇಲ್ಗಡೆ ಇದು. ಇಲ್ಲಿ ಬಂದು ಒಂದಷ್ಟು ಚೇರ್ಗಳೆಲ್ಲ ಹಾಕಿರ್ತಾರೆ. ಈ ರೀತಿ ಕುಂದ್ರಾಕ ನೋಡ್ರಿ, ಕುಂತ ಆರಾಮಾಗಿ ನಾವು ನೋಡ್ಕೊಂತ ಕುಂದ್ರಬೋದು. ಅಲ್ಲಿಂದ ನಾವು ಹತ್ತಿ ಸುಸ್ತಾಗಿ ಬಂದಿದ್ದೀವಿ. ಇಲ್ಲಿ ಮೇಲ್ಗಡೆ ಚೇರಲ್ಲಿ ಕುತ್ಕೊಂಡು ವ್ಯೂ ಪಾಯಿಂಟ್ನ ನೋಡ್ಕೊತ ಕುಂತಿದ್ದು ಭಾಳ ಚಂದ ಅನ್ಸಾಕತ್ತಿತ್ತು. ಇಲ್ಲೂ ಅಷ್ಟೇ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡಿವಿ. ಆಮೇಲೆ ನಾನು ನಮ್ಮ ಮನೆಯವರೆಲ್ಲ ರೀಲ್ಸ್ ಮಾಡಿದ್ದೇವೆ. ಇನ್ಸ್ಟಾಗ್ರಾಮ್ ಒಳಗೆ ನಾನು ಅಪ್ಲೋಡ್ ಮಾಡಿದ್ದೇನೆ, ನೀವು ಬೇಕಂದ್ರೆ ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ಅಕ್ಷತಾ ಶಿವು ಅಂತೇಳಿ ಐತಿ ID ನಂದ, ಹೋಗಿ ಚೆಕ್ ಮಾಡಿರಿ. ಅಲ್ಲೆಲ್ಲ ರೀಲ್ಸ್ ಹಾಕತ್ತಿರ್ತೀನಿ ಮತ್ತು ಮಿನಿ ವ್ಲಾಗ್ಸನ್ನು ಹಾಕತ್ತಿರ್ತೀನಿ. ಫಾಲೋ ಮಾಡಿಲ್ಲ ಅಂದ್ರೆ ಹೋಗಿ ಅಲ್ಲಿನೂ ಫಾಲೋ ಮಾಡಿರಿ. ನೋಡಿರಿ, ಇವಾಗ ಬಂದ ಕೂತ್ಕೊಂಡೇವಿ. ಲೈಟಾಗಿ ಬಿಸಿಲಿತ್ತು ಇವಾಗ. ಒಂದು ಸ್ವಲ್ಪ ಬಿಸಿಲಿರೋದು, ಆಮೇಲೆ ಒಂದು ಸ್ವಲ್ಪ ಚಳಿ ಇರೋದು ಹಿಂಗೆ ಆಕತ್ತಿತ್ತು. ಆದ್ರೆ ಕುಂತು ನೋಡೋಕ್ಕಂತೂ ಮನಸ್ಸಿಗೆ ಭಾಳ ಸಮಾಧಾನ ಆಗಕತ್ತಿತ್ತು. ಎಷ್ಟು ಚಂದಿತ್ತು ಜಾಗ. ಆದ್ರೆ ನಾವು ಏನಾದರೂ ಸ್ವಲ್ಪ ತಿನ್ನಕ್ಕೆ ತೊಗೊಂಡು ಹೋಗ್ಬೇಕಿತ್ತಂತ ಅನಿಸ್ತು ನನಗೆ. ಅಲ್ಲೇ ಕೂತ್ಕೊಂಡು ಆರಾಮಾಗಿ ತಿಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರ್ಬೋದಿತ್ತು. ಇಲ್ಲಿ ಅಷ್ಟೊಂದು ಅಂಗಡಿಗಳು ಇರಲಿಲ್ಲ. ಇನ್ನೊಂದು ಚೂರು ಮುಂದೆ ಹೋದ್ಮೇಲೆ ಅಂಗಡಿಗಳಿದ್ದು. ಆದರೆ ಇಲ್ಲಿ ನಾವು ಕೂತಿದ್ದೀವಲ್ಲ, ಇಲ್ಲಿ ಯಾವುದು ಅಂಗಡಿಗಳೆಲ್ಲ ಏನು ಇರಲಿಲ್ಲ. ಹಾಗಾಗಿ ನಾವು ಹಂಗೆ ಕೂತ್ಕೊಂಡೀವಿ. ಸಾನ್ವಿ ಅಂತೂ ಯಾವ ಫೋಟೋ ತೆಗೆಸ್ಕೊಳಕ್ಕೂ ಬರಲಿಲ್ಲ ಜಾಸ್ತಿ ನಮ್ಮ ಜೋಡಿ. ಆಕಿಗಂತೂ ಆಟ ಆಡೋಕೆ ಚಂದ ಜಾಗ ಸಿಕ್ಬಿಟ್ಟಿತ್ತು. ಅಲ್ಲಿ ಆಟ ಆಡ್ಕೊತ ನೋಡ್ರಿ, ಕಲ್ಲ ಮನ್ನ ಎಲ್ಲ ತೊಗೊಂಡು ಆಟ ಆಡ್ಕೊತ ಕೂತಿದ್ಲಕ್ಕಿ. ಇಲ್ಲೇ ಸುಮಾರು ಹೊತ್ತು ಕೂತಿದ್ದು ನಾವು. ಕೂತ್ಕೊಂಡು ಇವಾಗ ಮತ್ತೆ ಇನ್ನೊಂಚೂರು ಮುಂದೆ ಹೋದ್ರಾತಂತೇಳಿ ಹೊಂಟೇವು ನೋಡ್ರಿ ಈಗ.
ಸಾನು, ಸಾನ್ವಿ.
ವಿಡಿಯೋ ಮಾಡ್ತೀಯೇನ?
ಮಾಡತ್ತ ನಡಿನ. ಅವೇ ಜಾರ್ತತಿದ. ಸಾನ್ವಿ, ಭಯ ಆಗ್ತೈತಾ? ಹಾ,
ಭಯಾನ.
ಏನಾಗಲ್ಲ ನಡಿ. ಅದೇನು
ಬಿದ್ದಿಯವ್ವ.
ಆಕಿನ ಕೈ ಬಿಡಬೇಡ. ಮೊದ್ಲ ಸಣ್ಣಗದಾಳಕ್ಕೆ, ಸಂಧ್ಯಾಗದು ಹೊಕ್ಕೊಂಗಿದ.
ಓಡಿ ಹೊಡಿತೇನೆ ಅಲ್ಲಿ.
ನಮಗೆ ಭಯ ಆದಂಗೆ ಆಗತ್ತೈತಿ.
ಹಂಗೆ ನೋಡ್ರಿ, ಇಲ್ಲಿ ಮೇಲ್ಗಡೆ ಬಂದೇವೀಗ. ಇದು ಲಾಸ್ಟ್ ಎಂಡ್ ನೋಡ್ರಿ, ಇದಕ್ಕಿಂತ ಮುಂದೆ ಹೋಗೋಕ್ಕೇನೂ ಇಲ್ಲ. ಇಲ್ಲೇ ನಿಂತ್ಕೊಂಡು ಮತ್ತೊಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡಿವಿ. ಇಲ್ಲಿ ನಿಲ್ಬೇಕಾದ್ರೆ ಒಂಚೂರು ಭಯ ಆಗಕತ್ತಿತ್ತು ನನಗೆ, ಎಲ್ಲಿ ಬಿದ್ದುಬಿಡ್ತೇವೋ ಅಂತೇಳಿ ಅನ್ಸಕತ್ತಿತ್ತು. ಇಲ್ಲಿ ಜಾಸ್ತಿ ಹೊತ್ತೆಲ್ಲ ಏನು ನಿಲ್ಲಿಲ್ಲ ನಾವ, ಒಂದು ಸ್ವಲ್ಪ ಹೊತ್ತು ನಿಂತು ಕೆಳಗಡೆ ಹೋಗಿ ಅಲ್ಲೂ ಸ್ವಲ್ಪ ನೋಡ್ಕೊಂಡು ಬಂದ್ವಿ. ಆಮೇಲೆ ಇಲ್ಲಿ ಒಂದೆರಡು ದೇವಸ್ಥಾನ ಇದ್ದು ದೇವಸ್ಥಾನಕ್ಕೂ ಹೋದ್ರಾತಂತೇಳಿ ಇವಾಗ ದೇವಸ್ಥಾನಕ್ಕೆ ಹೊಂಟೇವಿ ನೋಡ್ರಿ ಒಳಗಡೆ. ಇಲ್ಲಿ ಅಷ್ಟೊಂದೇನು ರಶ್ ಇರಲಿಲ್ಲ ಇವತ್ತು, ಜಾಸ್ತಿ ಜನ ಏನಿರಲಿಲ್ಲ, ಆರಾಮಾಗಿ ಹೋಗಿ ಬಂದೀವಿ. ಇಲ್ಲಿ ನಲ್ಲಿಗೆ ನೋಡ್ರಿ ಕಾಲು ತೊಳ್ಕೊಳಕ್ಕೆ ಎಷ್ಟು ಜನ ನಿಂತಿದ್ರು. ನಾವು ಹೋಗಿ ಕಾಲು ತೊಳ್ಕೊಂಡು ಇವಾಗ ಒಳಗಡೆ ದೇವಸ್ಥಾನಕ್ಕೆ ಹೋಗಬೇಕು ನೋಡ್ರಿ. ದೇವಸ್ಥಾನಕ್ಕೆ ಹೊಂಟೀವಿ. ಒಳಗಡೆ ವಿಡಿಯೋ ಮತ್ತು ಫೋಟೋ ತೆಗಿಯೋಕೆ ಅಲಾವಿಲ್ಲ ಅಂತೇಳಿ ಬೋರ್ಡ್ ಹಾಕಿದ್ರಷ್ಟೆ. ಎಷ್ಟು ಜನ ವೀಡಿಯೋಸ್ ಮಾಡ್ಕೊಳಕತ್ತಿದ್ರು, ಆದರೂ ಅವರೆಲ್ಲ ಏನು ಅಂತ ಇರಲಿಲ್ಲ. ಅಲ್ಲೇ ನಿಂತಿದ್ರು, ಆದ್ರೆ ಅವರೆಲ್ಲ ಏನು ಅಂತ ಇರಲಿಲ್ಲ ನೋಡ್ರಿ. ಹಾಗಾಗಿ ನಾವು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿವಿ. ಇಲ್ಲಿ ಫಾರಿನರ್ಸ್ ಎಲ್ಲ ಜಾಸ್ತಿ ಬಂದಿದ್ದರು, ಅವರು ಬ್ಲಾಗರ್ ಅಂತ ಅನಿಸ್ತತಿ, ಹಾಗಾಗಿ ಅವರು ಪ್ರತಿಯೊಂದನ್ನು ಎಲ್ಲ ವೀಡಿಯೋ ಮಾಡ್ಕೊಳಕತ್ತಿದ್ರು ನೋಡ್ರಿ. ನಾವು ಸ್ವಲ್ಪ ಹೊತ್ತ ವೀಡಿಯೋ ಮಾಡಿಕೊಂಡು ಹಂಗೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದೀವಿ. ಒಂದು ನಾಲ್ಕೈದು ದೇವಸ್ಥಾನ ಇದ್ದು ಒಂದು ಕಡೆ ಎಲ್ಲನೂ ನಮಸ್ಕಾರ ಮಾಡ್ಕೊಂಡು ಹೋದ್ರಾತಂತೇಳಿ ಹೊಂಟೇವು ನೋಡ್ರಿ. ಇಲ್ಲಿ ಇದೇನೋ ಇಟ್ಟಿದ್ರು, ಆದ್ರೆ ಇದೇನು ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಅಂದ್ರೆ ಒಂದಷ್ಟು ಅನಿಮಲ್ಸ್ ಇದ್ದು, ಅವು ಇವು ಇದ್ದು, ಇವನೇನು ರೆಡಿ ಮಾಡಿದ, ಹೆಂಗೆ ರೆಡಿ ಮಾಡಿದಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಇಟ್ಟಿದ್ರು. ಅವನು ಎಲ್ಲ ನೋಡಿಕೊಂಡು ನಾವು ಮತ್ತೆ ಒಳಗಡೆ ದೇವಸ್ಥಾನಕ್ಕೆ ಹೋದಿವಿ. ಇಲ್ಲೂ ಅಷ್ಟೇ ಒಂದಷ್ಟು ಸ್ಕೂಲ್ ಮಕ್ಕಳನ್ನು ಬಂದಿದ್ದು. ಇವಾಗ ಫೀಲ್ಡ್ ಟ್ರಿಪ್ ಕರ್ಕೊಂಡು ಹೋಗ್ತಾರಲ್ಲ ಎಲ್ಲ ಸ್ಕೂಲಲ್ಲಿ, ಹಂಗೆ ಸ್ಕೂಲ್ ಮಕ್ಕಳನ್ನು ಬಂದಿದ್ದು. ಎಲ್ಲ ನೋಡ್ರಿ ನಮಸ್ಕಾರ ಮಾಡ್ಕೊತ ಹೊಂಟಿದ್ವಿ. ಇವಾಗ ನಾನಂತೂ ಬೇಡ ಕ್ಯಾಮ್ರಾ ಆಫ್ ಮಾಡು ಆಫ್ ಮಾಡು ಅಂತ ಹೇಳಾಕತ್ತಿದ್ನಿ ಗುರುಗೆ. ಅವ ಇಲ್ಲಿ ತಗೋ ಅಕ್ಕ ಎಲ್ಲರೂ ಮಾಡ್ಕೊಳತ್ತಾರ, ಅವ್ರು ಏನು ಅನ್ವಾರು ನಾನು ವೀಡಿಯೋ ಮಾಡ್ತೀನಿ ಅಂಥೇಳಿ ಎಲ್ಲನೂ ಅವ ವೀಡಿಯೋ ಮಾಡಿಕೊಟ್ಟ ಒಳಗೆ ದೇವಸ್ಥಾನದೊಳಗೆ. ಇವಾಗ ಎಲ್ಲ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಹೊರಗಡೆ ಬಂದೀವಿ. ಇಲ್ಲಿ ಕಲ್ಯಾಣಿ ಐತಿ, ಕಲ್ಯಾಣಿ ಒಳಗೆ ಸ್ವಲ್ಪ ಕುತ್ಕೊಂಡು ಹೋದ್ರಾತಂತೇಳಿ ಹೊಂಟೀವಿ ನಾವು. ಸ್ಕೂಲ್ ಮಕ್ಕಳಿದ್ರಲ್ಲ ಅವರು ಫಸ್ಟ್ ನಿಂತಿದ್ರು ಇಲ್ಲೇ ಒಳಗೆ ಬರ್ಬೇಕಂತೇಳಿ, ಆದ್ರೆ ನೀರು ಇರೋದ್ರಿಂದ ಅಲ್ಲಿ ಅವ್ರ ಟೀಚರ್ಸ್ ಎಲ್ಲ ಕರ್ಕೊಂಡು ಬರಲಿಲ್ಲ, ವಾಪಸ್ ಅವ್ರನ್ನೆಲ್ಲ ಕರ್ಕೊಂಡು ಹೋದರು. ನಾವು ಒಳಗಡೆ ಬಂದೀವಿ ನೋಡ್ರಿ. ಇಲ್ಲೂ ಸ್ವಲ್ಪ ಹೊತ್ತ ಕುತ್ಕೊಂಡು ಆಮೇಲೆ ಹೊರಗಡೆ ಬಂದೀವಿ. ಲಾಸ್ಟಿಗೆ ಇಲ್ಲಿ ಹೋಗಿ ಫಾಗ್ನ ನೋಡಬೇಕು, ಆದ್ರೆ ಈಗ ಬಿಸಿಲಾಗ್ಬಿಟ್ಟಿತ್ತಲ್ಲ, ಅಲ್ಲಿ ಫಾಗೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ನಾವಲ್ಲಿ ಮುಂದಗಡೆವರೆಗೂ ಏನು ಹೋಗಲಿಲ್ಲ, ಇಲ್ಲೇ ನಿಂತ್ಕೊಂಡು ವಾಪಸ್ ಬಂದೀವಿ. ಬೆಳಗ್ಗೆ ಬಂದೀವಿ ಅಂತಂದ್ರೆ ಅಲ್ಲಿವರೆಗೂ ಹೋಗ್ಬೋದು, ಹೋಗಿ ನೋಡಿ ಬರ್ಬೋದು. ಮತ್ತು ಇನ್ನೊಂದಷ್ಟು ಜಾಗ ಅದಾವ ಇಲ್ಲೇ ಹತ್ತಿ ಆಟ ಆಡುವೆಲ್ಲ, ಆದ್ರೆ ನಮ್ಗೆ ಇಷ್ಟೊತ್ತಿಗಾಗಲೇ ಹತ್ತಿ ನಡೆದು ಎಲ್ಲ ಸುಸ್ತಾಗ್ಬಿಟ್ಟಿತ್ತು. ಬ್ಯಾಡ ಹೋಗೋದು, ವಾಪಸ್ ಮನೆಗೆ ಹೋಗೋಣ ಬರ್ರಿ ಅಂತೇಳಿ ನಾವಿನ್ನು ಸ್ವಲ್ಪ ಅಲ್ಲಿ ಐಸ್ ಕ್ರೀಮ್ ಅಂಗಡಿ ಒಂದಿತ್ತು, ಐಸ್ ಕ್ರೀಮ್ ಅಷ್ಟು ತಿಂದು ಹೋದ್ರಾತಂತೇಳಿ ಇಲ್ಲೇ ಐಸ್ ಕ್ರೀಮ್ ತಿನ್ನೋಕೆ ಬಂದೀವಿ. ಬೆಳಗ್ಗೆ ಅಲ್ಲಿ ನಾಷ್ಟ ಮಾಡಿ ಬಂದಿದ್ದೆನ, ಏನೂ ತಿಂದೇ ಇರಲಿಲ್ಲ. ಮನೆಯಿಂದನ ನೀರು ತೊಗೊಂಡು ಬಂದಿದ್ವಿ, ಅವನ್ನ ನೀರು ಕುಡ್ದಿದ್ದು. ಈಗ ಮಧ್ಯಾಹ್ನ 2 ಗಂಟೆ ಆಗಿತ್ತು, ಇಲ್ಲಿವರೆಗೂ ಏನೂ ತಿಂದಿರಲಿಲ್ಲಲ್ಲ. ಹಾಗಾಗಿ ಸಾನ್ವಿ ಐಸ್ ಕ್ರೀಮ್ ಅಂಗಡಿ ನೋಡಿದ ತಕ್ಷಣ ಐಸ್ ಕ್ರೀಮ್ ಬೇಕಂತಂದ್ಲು. ಸರಿ ಅಂತೇಳಿ ಹಂಗೆ ಐಸ್ ಕ್ರೀಮ್ ತಿಂದು ಕೆಳಗಡೆ ಬಂದು ಇವಾಗ ಊಟ ಮಾಡಕತ್ತೀವಿ ನೋಡ್ರಿ. ಊಟ ಮಾಡಿ ಇನ್ನು ಮನೆಗೆ ಹೋಗಬೇಕು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.